ರಾಮಯ್ಯ ಅನ್ವಯಿಕ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಯುವ ಶಕ್ತಿ ಭಾರತ ಶಕ್ತಿ ಎಂಬ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಬೆಂಗಳೂರಿನ ಪೀಣ್ಯದಲ್ಲಿ ಭಾರತ ವಿಶ್ವವಿದ್ಯಾಲಯ ಸಂಘಟನೆ ಸಹಯೋಗದೊಂದಿಗೆ ಕಾರ್ಯಕ್ರಮ ನಡೆದಿದೆ. ಈ ವೇಳೆ ಸಾವಿರಾರು ವಿದ್ಯಾರ್ಥಿಗಳು ಭಾರತಕ್ಕೆ ನೀಡಬಹುದಾದ ಕೊಡುಗೆಯ ಬಗ್ಗೆ ಪ್ರತಿಜ್ಞೆ ಮಾಡಿದರು. ಈ ಮೂಲಕ ಪ್ರಾಮಾಣಿಕವಾಗಿ ಭಾರತದ ಅಭಿವೃದ್ಧಿಗೆ ಕೊಡುಗೆ ನೀಡುವುದಾಗಿ ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ರಾಮಯ್ಯ ಅನ್ವಯಿಕ ವಿಜ್ಞಾನ ವಿಶ್ವವಿದ್ಯಾಲಯ ಕುಲಪತಿ ಪ್ರೊಫೆಸರ್ kuldeep kumar raina ಮಾತನಾಡಿ, AIU ಅಭಿಯಾನಕ್ಕೆ ದೇಶದಲ್ಲಿ 5 ವಿಶ್ವವಿದ್ಯಾಲಯಗಳನ್ನು ಆಯ್ಕೆ ಮಾಡಲಾಗಿದೆ. ಇದರಲ್ಲಿ ಕರ್ನಾಟಕದಿಂದ ಆಯ್ಕೆಯಾಗಿರುವ ಏಕೈಕ ವಿಶ್ವವಿದ್ಯಾಲಯ ನಮ್ಮದಾಗಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆಯಾಗುತ್ತೆ. ನಮ್ಮಲ್ಲಿ 5,000 ವಿದ್ಯಾರ್ಥಿಗಳು ಭಾಗವಹಿಸಿ ದೇಶದ ಅಭಿವೃದ್ಧಿಗೆ ಕೊಡುಗೆ ನೀಡುವುದಾಗಿ ಪ್ರತಿಜ್ಞೆ ಮಾಡಿದ್ದಾರೆ ಎಂದರು. ಇದೇ ವೇಳೆ ಅನ್ವಯಿಕ ವಿಜ್ಞಾನ ವಿಶ್ವವಿದ್ಯಾಲಯ ಸಹ ಕುಲಪತಿ ಪ್ರೊಫೆಸರ್ ಗೋವಿಂದ ಆರ್ ಕಡಂಬಿ ಹಾಗೆ academic dean RV Ranganath, engineering dean doctor Sharath Kumar Maharana, associate dean academics doctor Naina Patil ಇತರರು ಭಾಗವಹಿಸಿದ್ರು.
Technology, and entrepreneurship. I pledge and foster unity.
Proud moment for our nation, Bharat, that the youth across the country, through the Association of Indian Universities, are taking a pledge for strengthening our boundaries, at the same time innovating and contributing to the development of the nation towards Viksit Bharat. MS Ramaiah University of Applied Sciences took an initiative in this direction, and I am very proud and very happy to say across the nation, only 5 institutions were identified by the Association of Indian Universities. From the southern part of our Bharat, Ramaiah University has been considered. And we, on our campus, along with our students, which are thousands in number, about 5,000 students have collected here, are taking a pledge that we'll all work towards.
ಇದು All India Association of Indian University ಅಂತ ಇದು 1925ರಲ್ಲಿ ಎಸ್ಟಾಬ್ಲಿಷ್ ಆಗಿರುವಂಥ ಒಂದು ಸಂಸ್ಥೆ. ಇದು ಪಾಲಿಸಿ ಅಡ್ವೈಸ್ ನಮ್ಮ ಭಾರತ ದೇಶದ ಎಲ್ಲ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಗೆ ಮತ್ತು ಸರ್ಕಾರಕ್ಕೂ ಕೂಡ ಅಡ್ವೈಸ್ ಮಾಡುವಂಥ ಒಂದು ಗ್ರೂಪು. 1,000 ಜನ.
ಈ ಒಂದು ಸಂದರ್ಭ ಯಾಕೆ ಅಂತ ಹೇಳಿದ್ರೆ, ನಮ್ಮ ಯೂತ್ ಪೀಳಿಗೆಯಲ್ಲಿ, ನಮ್ಮ ಯುವಕರಲ್ಲಿ ಭಾರತದ ಅಖಂಡತೆ ಮತ್ತು ಭಾರತದ ಸಹಿಷ್ಣುತೆ ಬಗ್ಗೆ ಒಂದು ವಿಚಾರ ತಿಳಿಸ್ಬೇಕು ಅಂತ ನಾವು All India Indian University Association ಅವರು ಮಾಡಿದ್ರಿಂದ, ಈ ಮುಂದೆ ತಿಳಿಸ್ದಂಗೆ ಇದು ನಮ್ಮ ಯೂನಿವರ್ಸಿಟಿ ಒಂದು ಕೇವಲ ಐದರಲ್ಲಿ ಭಾರತದಲ್ಲಿ 5 ಸಂಸ್ಥೆಗಳನ್ನು ಅವರು ನೇಮಿಸಿದ್ರು. ಅದರಲ್ಲಿ ನಮ್ಮ ಅದು Ramaiah University of Applied Sciences ಒಂದು. ಈ ಸಂದರ್ಭದಲ್ಲಿ ನಾವು ತಾವೆಲ್ಲ ನೋಡ್ದಂಗೆ ಭಾರತದ ಅಖಂಡತೆಯನ್ನು ನಾವು ಕಾಪಾಡಬೇಕು ಅಂತಿಂದ ಅವರು ಪ್ರೊಫೆಸರ್ ಕುಲ್ದೀಪ್ ರಾಯಣ್ಣ ಅವರು ಭಾಷಣ ಮಾಡಬೇಕಾದ್ರೆ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಕಮೆಂಟ್ಸ್ ಮಾಡಿದ್ರು. ಅದಕ್ಕೆ ಕಾರಣ ಏನು ಅಂತಂದರೆ, ನಮಗೆ ಬಹಳ ಮುಖ್ಯವಾದದ್ದು ನಮ್ಮ ದೇಶದ ಬಗ್ಗೆ ಹೆಮ್ಮೆ ಇರಬೇಕು ಮತ್ತು ಅದರ ಅಖಂಡತೆ ಬಗ್ಗೆ ಇರಬೇಕು. ಯಾವುದೇ ದುಷ್ಟಶಕ್ತಿಗಳಾಗಲಿ, ಯಾವ ಮತಪಂಥಗಳಾಗಲಿ ಭಾರತವನ್ನು ವಿಂಗಡಿಸಬಾರ್ದು. ಅದು ಬಹಳ ಮುಖ್ಯವಾದದ್ದು. ತಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರಿಯಸಿ. ನಮ್ಮ ಜನ್ಮ ಕೊಟ್ಟ ತಾಯಿ ಮತ್ತು ನಮ್ಮ ಜನ್ಮ ಕೊಟ್ಟ ದೇಶ ಸ್ವರ್ಗಕ್ಕಿಂತ ಮಿಗಿಲಾದ್ದು. ಅದನ್ನು ಯಾವ ಕಾರಣಕ್ಕೂ ಅದರ ಹಿತ ಆ ಥರ.
ಭಾರತದ ಸಾಂಪ್ರದಾಯಿಕ ಉಡುಗೆಗಳ ಜನಪ್ರಿಯ ಬ್ರ್ಯಾಂಡ್ ಆಗಿರುವ ರಾಮರಾಜ್ ಕಾಟನ್ ತನ್ನ ಹೊಚ್ಚ ಹೊಸ ಆಚಾರ್ಯ ಪಂಚಕಚ್ಚಂ ಪಂಚೆ ಶ್ರೇಣಿಯನ್ನ ಜನಪ್ರಿಯಗೊಳಿಸೋದಕ್ಕೆ ಮತ್ತೊಂದು ಹೆಜ್ಜೆ ಇಟ್ಟಿದೆ. ಖ್ಯಾತ ವಿದ್ವಾಂಸ ಪ್ರಸಿದ್ಧ ವಾಗ್ಮಿ ದುಷ್ಯಂತ್ ಶ್ರೀಧರ್ ಅವರ ಜೊತೆ ಸಹಭಾಗಿತ್ವ ಮಾಡಿಕೊಂಡಿದೆ. ರಾಮರಾಜ್ ಕಾಟನ್ನ ಆಚಾರ್ಯ ಪಂಚಕಚ್ಚಂ ಪಂಚೆಯನ್ನ ಸಂಪ್ರದಾಯ, ಭಕ್ತಿ ಮತ್ತು ಸಾಂಸ್ಕೃತಿಕ ಅಸ್ಮಿತೆಯನ್ನ ಸಾರೋದಕ್ಕೆ ವಿಶೇಷವಾಗಿ ರಚಿಸಲಾಗಿದೆ. ಈ ಬಗ್ಗೆ ರಾಮರಾಜ್ ಕಾಟನ್ ಸಂಸ್ಥಾಪಕ ಶ್ರೀ KR Nagarajan ಮಾತನಾಡಿ, ರಾಮರಾಜ್ ಕಾಟನ್ ಸಂಸ್ಥೆಯು ಪಂಚೆಗೆ ಸಮಾನಾರ್ಥಕ ಪದವಾಗಿ ಬದಲಾಗಿದೆ. ನಾವು ಭಾರತದಾದ್ಯಂತ 4000ಕ್ಕೂ ಹೆಚ್ಚು ವಿವಿಧ ಪಂಚೆಗಳನ್ನು ತಯಾರಿಸಿ ಮಾರಾಟ ಮಾಡ್ತೀವಿ. ಇವುಗಳಲ್ಲಿ ವಿಶೇಷವಾಗಿ ಗುರುಗಳು ಆಚಾರ್ಯರಿಗಾಗಿಯೇ ಪಂಚಕಚ್ಚಂ ಪಂಚೆಯನ್ನು ರಚಿಸಲಾಗಿದೆ ಅಂದರು. ಇನ್ನು ಖ್ಯಾತ ವಿದ್ವಾಂಸ ಪ್ರಸಿದ್ಧ ವಾಗ್ಮಿ ದುಷ್ಯಂತ್ ಶ್ರೀಧರ್ ಮಾತನಾಡಿ, ರಾಮರಾಜ್ ಕಾಟನ್ ತನ್ನ ಆಚಾರ್ಯ ಪಂಚೆಗಳ ಮೂಲಕ ಈ ಪರಂಪರೆಗೆ ಗೌರವ ಸಲ್ಲಿಸ್ತಾ ಇರೋದು ನಿಜಕ್ಕೂ ಹೆಮ್ಮೆಯ ವಿಷಯ ಅಂದರು.
வாழ்க வையகம், வாழ்க வையகம், வாழ்க வளமுடன். ராம்ராஜ் காட்டன் அப்படின்னாலே வேஷ்டி அப்படின்னு எல்லாத்துக்கும் தெரியும். வேஷ்டியில் இந்தியா முழுவதும் சுமார் ஒரு 4000 ரகத்துக்கு மேலே நாங்கள் தயார் பண்ணிகிட்ருக்கிறோம். அதில் குருமார்கள் கட்டக்கூடிய, ஆச்சாரியர்கள் கட்டக்கூடிய 9 கஞ்சு 10க்கு 6 இந்த வேஷ்டியை நாங்கள் தயார் பண்ணியிருந்தாலுமே அதைய ஆந்திரா மட்டும் இல்லை, சவுத் இந்தியா மட்டும் இல்லை, உலகம் முழுவதும் எடுத்துகிட்டு சென்று மக்களை அறம் சார்ந்த வாழ்க்கை வாழக்கூடிய ஒரு யூனிஃபார்மாக வர வேணும் அப்படிங்கிறதுக்காக இன்றைக்கி இந்த நிகழ்வு நடந்திருக்கு. அவரை ராம்ராஜ் காட்டன் சார்பாகவும் உலக மக்கள் ஆன்மீகம் சார்ந்து அறம் வாழ்க்கை வாழ் மக்கள் சார்பாகவும் அவருக்கு நாங்கள் மரியாதை பண்ணியிருக்கோம். வாழ்த்துக்கள். வாழ்க வளமுடன். வாழ்க வையகம், வாழ்க வையகம், வாழ்க.
Shri Rama Rama Rameti Rame Rame Manorame Sahasranama Tattulyam Ramanama Varanani. These are the beautiful words as told by Bhagavan Shiva to Parvati when she asked what is the essence of the thousand names of Bhagavan. And Shiva proudly says that the essence is the Ramanama. In the South Indian tradition, we have the reverence to Swami Nammalvar, who says in the Tamil language, Karpari Ramabiranai Allal Matrum Karparo. If a person aspires to seek a role model, will there be another person but Sri Ramachandra? North to south, east to west. If there is one Nama, if there is one name that links us all, it is Ramanama.
It is this particular nama that is found in the brand of Ramaraj. And we have been a land of a plethora of acharyas, beginning with Adi Shankara Bhagavatpada, Bhagavad Ramanuja, Swami Vedanta Deshika, Madhvacharya, till the great pontiff of Kanchi, Kamakoti Peetham, Chandrasekharendra Saraswati. We have had a galaxy of acharyas. Acharyas are people who make us walk in the right path, in the path of righteousness. The name Acharya is what is associated with the brand of Panchakacham. I am extremely proud to be presenting this Acharya brand to the youngsters. I'm sure the older people, people with immense wisdom and experience will be already donning Panchakacham, Kacham, Veshti. But it's very important that the youngsters today take a lot of pride in sporting Panchakacham. So it is indeed a moment of great delight and saubhagyam, sukrit, for me to be promoting Acharya to the youngsters of this country. Hope we all together walk in the path of Dharma. Satyam Vada, Dharmam Chara. So with these lines in our mind, we should be following the path of our Acharyas well by supporting our tradition and supporting the Kacham.